ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತಂದರೆ, ನಾನು ಯಾವುದೇ ಕುಕ್ಕಿಂಗ್ ವಿಡಿಯೋ ಆಗಲಿ ಏನೋ ಹಾಕ್ತಾ ಇಲ್ಲ, ಒಬ್ಬರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಆ ವ್ಯಕ್ತಿನ ತುಂಬ 2 ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ಸುಮಾರು ಚಾನಲ್ ಇವಾಗ ಒಂದು 7-8 ಚಾನಲ್ನ ನಾನು ನಡೆಸ್ಕೊಂಡು ಬಂದಿದ್ದೀನಿ. ಆ 7-8 ಚಾನಲ್ 2 ವರ್ಷ ಆಯಿತು. ನಾನು ಫಸ್ಟು ಆಶಾ ಕುಕ್ಕಿಂಗ್ ಚಾನಲ್ ಅಂತ ಓಪನ್ ಮಾಡಿದ್ದು ಫಸ್ಟು ಟೈಮು. ಆ ಚಾನಲ್ ಇರುವಾಗಲಿಂದ ಕೂಡ ನಾನು ಇಲ್ಲಿವರೆಗೂ ಕೂಡ ಆ ವ್ಯಕ್ತಿನ ನೋಡ್ಕೊ ಬಂದಿದ್ದೀನಿ. ಆ ವ್ಯಕ್ತಿ ತುಂಬ ಅಂದರೆ ತುಂಬಾ ಒಳ್ಳೆಯವರು. ಯಾವ ರೀತಿ ಅಂದರೆ, ಒಂದು ಸುಮಾರು ಒಂದು 300-400 ಜನಕ್ಕೇನೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಎಲ್ಲೂ ಕೂಡ ಒಂದು ಬ್ಯಾಡ್ ಕಮೆಂಟ್ ಆಗಲಿ, ಅವ್ರ ಬಗ್ಗೆ ಒಂದು ಸಾಸಿವೆಷ್ಟಾಗಲಿ, ಹೆಣ್ಮಕ್ಳು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಭಯ ಬೀಳ್ತಾರೆ. ಯಾಕಂದರೆ ಅಷ್ಟು ಆ ವ್ಯಕ್ತಿ ತುಂಬ ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ. ಗಂಡ್ಮಕ್ಳಿಗೆ ಅಂತಲ್ಲ, ಹೆಣ್ಮಕ್ಳಿಗೆ ಆಗಲಿ ಗಂಡ್ಮಕ್ಳಿಗೆ ಆಗಲಿ ತುಂಬ ಗೌರವ ಕೊಟ್ಟು ಮಾತಾಡ್ತಾರೆ. ಯಾವುದೇ ಲೈವಲ್ಲಾಗಲಿ ಅವ್ರ ಪರಿಚಯದವ್ರು ಯಾರೇ ಲಚ್ಚು ಅಣ್ಣ ಅಂತ ಮಾತಾಡ್ಸಿದ್ರು ಕೂಡ ಸಿಸ್ಟರ್ ಸಿಸ್ಟರ್ ಅಂತಲೇ ಮಾತಾಡಿಸ್ತಾರೆ. ಮತ್ತು ನಾವು ಮಾತಾಡ್ಸಿಲ್ಲ ಅಂದರೂ ಕೂಡ ಅವರೇ ಮಾತಾಡಿಸ್ತಾರೆ, ಸಿಸ್ಟರ್ ಅಂತಲೇ ಮಾತಾಡಿಸ್ತಾರೆ. ಅದು ಗಂಡ್ಮಕ್ಳಾದ್ರೆ ಅವ್ರಿಗಿಂತ ಸ್ವಲ್ಪ ದೊಡ್ಡವರಾದರೆ ಗುರುಗಳು ಅಂತ ಮಾತಾಡಿಸ್ತಾರೆ, ಇಲ್ಲ ಅಣ್ಣ ಅಂತ ಮಾತಾಡಿಸ್ತಾರೆ. ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಯಾರು ಲೈವಲ್ಲಿ ಜನ ಇರೋದಿಲ್ಲ ಅಂತ ಲೈವ್ಗೆ ಹೋಗಿ 1 ಅವರ್ ಸಪೋರ್ಟ್ ಮಾಡ್ತಾರೆ. ನಾನು ಇಲ್ಲಿವರೆಗೂ ಕೂಡ ನಾನು ಆ ವ್ಯಕ್ತಿ ಬಗ್ಗೆ ಮಾತಾಡೋದಕ್ಕೆ ತುಂಬಾ ಒಂದು 6-7 ತಿಂಗಳಿಂದ ಮಾತಾಡಬೇಕು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ಕೂಡ ನಾನು ಅವ್ರ ಪರ್ಮಿಷನ್ ಇಲ್ಲದೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಲಚ್ಚು ಬ್ರದರ್ ಅಂತಂದರೆ ಯಾರಿಗೆ ಗೊತ್ತಿರಲ್ಲ ಹೇಳಿ? ತುಂಬ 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 ಪ್ರತಿ ಒಬ್ರಿಗೂ ಗೊತ್ತು ಈ YT ಒಳಗಡೆ. ಅಷ್ಟೇ ಎಲ್ರಿಗೂ ಪ್ರೀತಿ ವಿಶ್ವಾಸದಿಂದ ಒಂದೇ ಕುಟುಂಬದವ್ರ ಥರ ಒಂದೇ ಇದರಲ್ಲೇ ನೋಡ್ತಾರೆ. ಒಂದು ಕಣ್ಣಿಗೆ ಸುಣ್ಣ ಆಗಲಿ, ಒಂದು ಕಣ್ಣಿಗೆ ಬೆಣ್ಣೆ ಆಗಲಿ, ಆ ರೀತಿ ಯಾವತ್ತೂ ಅವರು ನೋಡಿಲ್ಲ. ಪ್ರತಿ ಒಬ್ರು ಕೂಡ ಒಂದೇ ಕುಟುಂಬದವ್ರ ಥರ, ಅವ್ರ ಕುಟುಂಬನೇ ಅನ್ನೋ ರೀತಿಲಿ ಅವರು ನೋಡ್ತಾರೆ. ಹಾಗೆ ಯಾರ ಲೈವಲ್ಲಿ ಜನ ಇರೋದಿಲ್ಲ ಅಂತ ಅವ್ರು ಲೈವ್ಗೆ ಹೋಗಿ 1 ಅವರ್ ಸಪೋರ್ಟ್ ಮಾಡ್ತಾರೆ. ಹಾಗೆ ಕೂಡ ಏನಾದ್ರು ಇನ್ಫಾರ್ಮೇಶನ್ ಕೇಳಿದ್ರು ಕೂಡ ತಟ್ ಅಂತ ನಮಗೆ ಆನ್ಸರ್ ಮಾಡ್ತಾರೆ. ಈ ಥರ ಯಾವ್ದಾದ್ರು ಚಾನಲಲ್ಲಿ ಏನಾದ್ರು ಬಂದಿರ್ಬೋದು, ಇಲ್ಲ ಗೊತ್ತಿಲ್ಲದೆ ಇರೋದನ್ನ ನಾವು ಅವ್ರ ಹತ್ರ ತಿಳ್ಕೊಳ್ಬೋದು. ಚಾನಲ್ ಬಗ್ಗೆ ಹೇಳಿದ್ರೆ ಯಾವುದೇ ಭೇದ ಭಾವ ಏನೂ ಇಲ್ದಲೇನೆ ಕೂಡ ಹಾಗೆ ಸಿಸ್ಟರ್ ಹೀಗೆ ಸಿಸ್ಟರ್ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಮತ್ತು ಅವಾಗವಾಗ ಕಾಂಪಿಟೇಷನ್ ಇಡ್ತಿರ್ತಾರೆ ಅವ್ರ ಲೈವ್ಗಳಲ್ಲಿ. ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಆ ಕಾಂಪಿಟೇಷನಿಂದನೇ ಅಂತಲೇ ಹೇಳ್ಬೋದು.
ತುಂಬ ಸರಿ ನಾನು ಕೂಡ ಭಾಗವಹಿಸಿದ್ದೀನಿ. ಅಂದರೆ ಕೆಳಗಡೆ ಅವರು ಆಟ ಆಡೋದು ಬೇರೆ, ಕೆಳಗಡೆ ಮೆಸೇಜ್ ಮಾಡ್ತಿರೋದೇ ಬೇರೆ ಇಟ್ಟಿರ್ತಾರೆ. ಯಾರು ಜಾಸ್ತಿ ಮೆಸೇಜ್ ಮಾಡ್ತಿರ್ತಾರೆ ಅಂಥವ್ರಿಗೆಲ್ಲ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಮೆಸೇಜ್ ಮಾಡಿಲ್ದೇದವ್ರಿಗೂ ಹೆಲ್ಪ್ ಮಾಡಿದ್ದಾರೆ, ಅವ್ರು ಲೈವ್ ಹೋಗದೆ ಇರೋರ್ಗೂ ಕೂಡ ಹೆಲ್ಪ್ ಮಾಡಿದ್ದಾರೆ, ಲೈವ್ ಹೋಗೋರ್ಗೂ ಕೂಡ ಹೆಲ್ಪ್ ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನನಗೆ ಎರಡು ಪದನೇ ಸಾಲಲ್ಲ ಅಂತಾನೆ ಹೇಳ್ಬೋದು. ಅಷ್ಟು ದೊಡ್ಡ ಮನಸ್ಸಿರೋ ವ್ಯಕ್ತಿಯವರು, ಅಷ್ಟೇ ದೊಡ್ಡ ಮನುಷ್ಯ ಕೂಡ ಅಂತಾನೆ ಹೇಳ್ಬೋದು. ಯಾಕಂದರೆ ಪ್ರೀತಿ ವಿಶ್ವಾಸದಲ್ಲಿ ಮನುಷ್ಯನ ಅಳೆಯೋದಕ್ಕಂತೂ ಆಗಲ್ಲ, ಹಾಗೆ ಅವ್ರನ್ನ ಯಾವುದ್ರಲ್ಲೂ ಕೂಡ ಅಳೆಯೋದಕ್ಕಾಗೋದಿಲ್ಲ. ಅಷ್ಟು ಪ್ರೀತಿ ಜನಕ್ಕೆ ಹಂಚಿದ್ದಾರೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ವಿಷಯ ಆಗಿರ್ಬೋದು, ಅವ್ರ ಲೈವಲ್ಲಿ ಹೋಗ್ಬಿಟ್ಟು ಪ್ರತಿಯೊಬ್ಬರು ನೋಡಿ, ಅವ್ರ ಲೈವಲ್ಲಿ ಹೋಗೋರ್ಗೆ ಯಾರಿಗೂ ಒಂದು ಸಣ್ಣ ಬ್ಯಾಡ್ ಕಮೆಂಟ್ ಕೂಡ ಹಾಕೋಕ್ ಬಿಡೋದಲ್ಲ. ಪ್ರತಿ ಒಂದು ಹೆಣ್ಮಕ್ಳಿಗೂ ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಹಾಗೆ ನಮ್ಮ ಪ್ಯಾರಾಶೂಟ್ ಲೈವಲ್ಲೂ ಕೂಡ ಒಂದು ಗಲಾಟೆ ನಡೀತಿತ್ತು. ಅಲ್ಲೂ ಕೂಡ ಬಂದು ಅವರು ಲೈವ್ ಮಾಡಲ್ಲ, ನಮ್ಮಲ್ಲಿ ಬೇಡ ಅಂತ ಹೇಳ್ತಿದ್ದಾರೆ, ಪರ್ಮಿಷನ್ ಕೊಡ್ತಾ ಇಲ್ಲ ಲೈವ್ ಮಾಡೋದಕ್ಕೆ, ಇದೇ ಲಾಸ್ಟ್ ಲೈವ್ ಅಂತ ಹೇಳಿದ್ರು ಅವರು. ಅಲ್ಲೂ ಕೂಡ ಪ್ಯಾರಾಶೂಟ್ನ ಒಂದಿನನೂ ಬಿಟ್ಕೊಡ್ಲಿಲ್ಲ ಅವರು. ಹೌದಾ ಸಿಸ್ಟರ್, ಯಾಕೆ ನಾವೆಲ್ಲ ಇರ್ಬೇಕಾದ್ರೆ ಮಾಡಿ, ನೀವು ಲೈವ್ನ ನಿಲ್ಲಿಸ್ಬೇಡಿ, ಬ್ರದರ್ದು ಫೋನ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ ಅವ್ರಿಗೆ ಅಂತ ಹೇಳಿ ಲೈವಲ್ಲಿ ಅವ್ರಿಗೆ ತುಂಬಾನೇ ಸಪೋರ್ಟ್ ಮಾಡಿದ್ರು. ಹಾಗೆ ಪ್ರತಿಯೊಬ್ಬರು ಲೈವಲ್ಲಿ, ನಾವು ಅವ್ರ ಲೈವ್ಗೆ ಹೋಗಿಲ್ಲ ಅಂದ್ರೂ ಕೂಡ ಅವರು ಯಾವತ್ತೂ ಅವ್ರು ನಮ್ಮ ಲೈವ್ಗೆ ಬರಲ್ಲ, ನಮ್ಮ ವಿಡಿಯೋ ನೋಡಲ್ಲ, ಯಾವುದೂ ಕೂಡ ಒಂದು ವಿಷಯನೂ ಮಾತಾಡೋದಿಲ್ಲ, ಅವ್ರು ಆ ಭಾವನೆ ಕೂಡ ಇಟ್ಕೊಳ್ಳೋದಿಲ್ಲ. ನಾವು ನೋಡಿಲ್ಲ ಅಂದ್ರೂ ಕೂಡ, ನಾವು ಲೈವ್ಗೆ ಹೋಗಿಲ್ಲ ಅಂದ್ರೂ ಕೂಡ ನಮ್ಮಂತೆವ್ರಿಗೆ ಬಂದು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅವರು ಶ್ರೀಮಂತರು, ಇವರು ಬಡವರು, ಯಾವುದೂ ಲೆಕ್ಸಲ್ಲ. ಅವರು ಪ್ರೀತಿ ವಿಶ್ವಾಸದಲ್ಲಿ ಮಾತ್ರ ದೊಡ್ಡ ಶ್ರೀಮಂತಿಕೆ ಅಂತಾನೆ ಹೇಳ್ಬೋದು. ಆ ಶ್ರೀಮಂತಿಕೆನ ಎಲ್ರಿಗೂ ಹಂಚ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ ಕೂಡ. ಇವತ್ತು ಕೂಡ ನಾನು ಅವ್ರನ್ನ ಪರ್ಮಿಷನ್ ಇಲ್ದೇನೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನಾದ್ರು ತಪ್ಪು ಮಾತಾಡಿದ್ರೆ ಅಣ್ಣ ಕ್ಷಮೆ ಇರಲಿ ಅಣ್ಣ, ಲಚ್ಚು ಅಣ್ಣ. ಎಷ್ಟೊಂದು ಹೆಣ್ಮಕ್ಳಿಗೆ ಇಲ್ಲಿ ಸುಮಾರು ಒಂದು 300-400 ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಅಂದರೆ ಎಷ್ಟೋ ಜನಕ್ಕೆ ಮೌನ ಮಾಡಿಕೊಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಚಾನಲ್ ಹೇಗೆ ನಡೆಸಬೇಕು ಅನ್ನೋದು ತಿಳಿಸ್ಕೊಟ್ಟಿದ್ದಾರೆ, ಲೈವ್ಗಳೆಲ್ಲ ಲೈವ್ ಯಾವ ರೀತಿ ನಡೆಸಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಲೈವ್ಗಳಲ್ಲಿ ಹೋಗಿ 1 ಅವರ್ ಇದ್ದು ಸಪೋರ್ಟ್ ಮಾಡಿ ಬಂದಿದ್ದಾರೆ. ಅವ್ರ ವಿಡಿಯೋ ಯಾವ ರೀತಿ ಇರಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಯಾರಾದ್ರು ಬೇಜಾರು ಲೈವ್ ಮಾಡಿದರೆ ಯಾಕೆ ಈ ರೀತಿ ಎಲ್ಲ ಇದು ಮಾಡ್ಕೋತೀರಾ, ನಾವೆಲ್ಲ ಇಲ್ವಾ ಅಂತ ಒಂದು ಬೆಂಬಲ ಕೊಡ್ತಾರೆ. ಪ್ರತಿ ಒಂದರಲ್ಲೂ ಆ ವ್ಯಕ್ತಿ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ ಲಚ್ಚು ಅಣ್ಣ. ಏನು ಇಲ್ಲಿ ವೈಟಿ ಒಳಗೆ ತುಂಬ ನಾನು ನೋಡಿರೋ ಮಟ್ಟಿಗೆ 2 ವರ್ಷದಿಂದ ಅಂತಂದ್ರೆ ಒಂದೇ ತರ ಇರೋದು, ಒಂದು ಚೂರು ಚೇಂಜ್ ಆಗಿಲ್ಲ ಅವರು, ಒಂದೇ ರೀತಿಲೇ ಇದ್ದಾರೆ. ತುಂಬಾನೇ ಖುಷಿ ಆಗುತ್ತೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಇದೊಂದೇ ಒಂದು ಉದ್ದೇಶ ಇಟ್ಕೊಂಡು ನಾನು ಇವತ್ತು ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಸಾರಿ, ಲೈವ್ ಲೈವ್ ಅನ್ನೋದೇ ಬರ್ತಿದೆ. ಇದೊಂದೇ ಒಂದು ಉದ್ದೇಶಕ್ಕೆ ನಾನು ಅವ್ರನ್ನ ತುಂಬಾ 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 ಒಬ್ಬ ಅಣ್ಣನ ಸ್ಥಾನದಲ್ಲಿ ಇಟ್ಟು ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ.
ಅವ್ರ ಬಗ್ಗೆ ಏನು ಎಷ್ಟು ಮಾತಾಡಿದ್ರು ಸಾಲಲ್ಲ, ಎಷ್ಟು ಹೇಳ್ತಿದ್ರು ಸಾಲಲ್ಲ ಅಂತಾನೆ ಹೇಳ್ಬೋದು. ಅಷ್ಟು ಅವರು ಸಪೋರ್ಟ್ ಮಾಡ್ತಾರೆ. ಹೆಣ್ಮಕ್ಳಿಗಾಗಿರ್ಬೋದು, ಗಂಡ್ಮಕ್ಳಿಗಾಗಿರ್ಬೋದು. ಗಂಡ್ಮಕ್ಳು ಹೆಣ್ಮಕ್ಳು ಅನ್ನೋ ಭೇದ ಭಾವ ಇಲ್ಲ ಅವರು. ಆ ಜನ ಈ ಜನ ಯಾವುದು ಲೆಕ್ಸಲ್ಲ ಅವರು. ಅವರು ಪ್ರೀತಿ ವಿಶ್ವಾಸದಿಂದ ಹೋಗಿ ಅವ್ರ ಲೈವ್ಗೆ ಸಿಸ್ಟರ್ ಅಂತ ಮಾತಾಡಿಸಿ ಅವ್ರಿಗೆ ಸಪೋರ್ಟ್ ಕೊಡೋದಾಗಿರ್ಬೋದು. ಬೇರೆ ಯಾವ್ದೋ ಬ್ಯಾಡ್ ಕಮೆಂಟ್ ಬಂದು ಅವರು ಲೈವ್ ನಿಲ್ಲಿಸ್ತೀನಿ ಅಂತ ಇರ್ಬೋದು, ಇಲ್ಲ ಒಬ್ರು ಒಂದೇನಾದ್ರು ಪ್ರಾಬ್ಲಮ್ ಆಗಿ ಚಾನಲ್ ನಿಲ್ಲಿಸ್ತೀನಿ ಅಂತ ಇರ್ಬೋದು. ಅದೇನು ಪ್ರಾಬ್ಲಮ್ ಆಗಿದೆ ಅಂತ ಅದನ್ನು ತಿಳ್ಕೊಂಡು ಸಾಲ್ವ್ ಮಾಡ್ಕೊಡೋದಾಗಿರ್ಬೋದು. ಪ್ರತಿ ಒಂದರಲ್ಲೂ ಕೂಡ ಅವರು ಸಪೋರ್ಟ್ ಆಗಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ. ನನಗೂ ಕೂಡ ತುಂಬ ಸರಿ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಇದು ಒಂದು 5-6 ತಿಂಗಳಿಂದ ಮಾತಾಡಬೇಕು ಮಾತಾಡಬೇಕು ಅವ್ರ ಬಗ್ಗೆ ಅಂತ ಅಂತ ಇದ್ದೆ. ಇವತ್ತು ವಿಡಿಯೋ ಮುಂದೆ ಕೂತ್ಕೊಂಡ್ರೆ ಮಾತಾಡೋಕ್ಕೆ ಅವ್ರ ಬಗ್ಗೆ ಮಾತೇ ಬರ್ತಾ ಇಲ್ಲ, ಅಷ್ಟೊಂದು ತುಂಬ ಇದಾಗ್ತಿದೆ. Thank you ಅಣ್ಣ, thank you so much ಅಣ್ಣ. ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಬೆಂಬಲ ಹೀಗೆ ಇರಲಿ, ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಗಂಡ್ಮಕ್ಳಿಗೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಅಣ್ಣ. Thank you ಅಣ್ಣ, thank you so much ಅಣ್ಣ. ನಮ್ಮಂಥವ್ರಿಗೆ ಈ ಥರ ಸಪೋರ್ಟ್ ಮಾಡ್ತಿರೋದಕ್ಕೆ ನಿಮಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲಲ್ಲ ಅಂತಲೇ ಹೇಳ್ಬೋದು. Thank you friends, ನನ್ನ ಮಾತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.